ಬಣ್ಣ ಹಾಗೂ ಬೀಜ ಥೆರಪಿಯ ಮೂಲಕ ರೋಗಗಳನ್ನು ಗುಣಪಡಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಸವ ಅಕಾಡೆಮಿಯ ಮುಖ್ಯ ಉದ್ದೇಶವಾಗಿದೆ ಎಂದು ಪತ್ರಕರ್ತ ಹಾಗೂ ಹೀಲರ್ ಸಾಸು ವಿಶ್ವನಾಥ್ ತಿಳಿಸಿದ್ದಾರೆ. ಬಣ್ಣಗಳ ಮಾಯಾಲೋಕ ಮತ್ತು ಅಂಗೈಯಲ್ಲಿ ಆರೋಗ್ಯ ಅಕಾಡೆಮಿಯ ಧ್ಯೇಯ. ಇಂದಿನ ಜನರು ಔಷಧಿಗಳ ಮೇಲೆ ಅವಲಂಬಿತರಾಗಿದ್ದಾರೆ. ಗುಳಿಗೆ ಇಲ್ಲದ ಚಿಕಿತ್ಸೆಯಿಂದ ದೇಹದ ಇಮ್ಯುನಿಟಿ ಹೆಚ್ಚಿಸಬಹುದು. ಮೈಗ್ರೇನ್, ಹೃದಯ ಸಮಸ್ಯೆ, ಥೈರಾಯ್ಡ್ ಸೇರಿದಂತೆ ಹಲವಾರು ಕಾಯಿಲೆಗಳಿಗೆ ಬಣ್ಣ ಥೆರಪಿ ಪರಿಹಾರವನ್ನು ನೀಡುತ್ತಿದೆ ಎಂದು ಪತ್ರಕರ್ತ ಹಾಗೂ ಹೀಲರ್ ಸಾಸು ವಿಶ್ವನಾಥ್ ತಿಳಿಸಿದ್ದಾರೆ.
ಬಣ್ಣಗಳ ಮಾಯಾಲೋಕ, ಅಂಗೈಯಲ್ಲಿ ಆರೋಗ್ಯ. ಬಣ್ಣಗಳ ಜೊತೆ ಆಟ, ರೋಗಗಳ ಓಟ. ಇದು ನಮ್ಮ ಬಸವ ಅಕ್ವಾ ಅಕಾಡೆಮಿಯ ಉದ್ದೇಶ. ನಾವು ಔಷಧ ಮುಕ್ತವಾಗಿ ರೋಗ ಜೀವನವನ್ನು ಮಾಡಬೇಕು. ಯಾವುದೇ ಮಾತ್ರೆಗಳನ್ನ ತಗೊಳ್ಳದೆ ನಮಗೆ ಬಂದಿರುವ ಗಂಭೀರವಾದ ಕಾಯಿಲೆಗಳನ್ನು ಕೂಡ colour therapy, single seed therapy, acupuncture ಮೂಲಕ ನಾವು ವಾಸಿ ಮಾಡ್ಕೊಳ್ಬೋದಾಗಿದೆ. ನಮ್ಮ ಬಸವ ಅಕ್ವಾ ಅಕಾಡೆಮಿ ಈ ಉದ್ದೇಶದಿಂದ ಕರ್ನಾಟಕದಾದ್ಯಂತ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಔಷಧ ರಹಿತ ರೋಗಮುಕ್ತ ಉಚಿತ ಶಿಬಿರಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಚಿಕಿತ್ಸೆಯಲ್ಲಿ ಜನರು ಎಲ್ಲ ಮೈಗ್ರೇನ್ ಇರ್ಬೋದು, ಕಿಡ್ನಿಯಲ್ಲಿ ಸ್ಟೋನ್ ಇರ್ಬೋದು, ಮತ್ತು ಥೈರಾಯ್ಡ್ ಇರ್ಬೋದು, ಮತ್ತು ಇತ್ತೀಚೆಗೆ ಶುಗರು, BP, ಇದರಿಂದ ದೀರ್ಘಕಾಲಿಕ ಕಾಯಿಲೆಗಳಿಂದ ಕೂಡ ಬಳಲ್ತಾ ಇದ್ದಾರೆ. ಇದನ್ನು ಯಾವುದೇ ಮದ್ದುಗಳನ್ನು ತಗೊಳ್ದೇನೆ ಆರಾಮವಾಗಿ ನಾವು ವಾಸಿ ಮಾಡ್ಕೋಬೋದಾಗಿದೆ. ಆದ್ದರಿಂದ ಎಲ್ಲ ಜನ ಕೂಡ ಮುಂದಿನ ದಿನಗಳಲ್ಲಿ ಈ colour therapy, single seed therapy ಈ ಬಗ್ಗೆ ಜಾಗೃತಗೊಳ್ಳಬೇಕು. ಔಷಧಿ ಮಾತ್ರೆಗಳನ್ನ ತೆಗೆದುಕೊಳ್ಳ ಬಿಡಬೇಕು. ಇಂತಹ ಮಾರ್ಗಗಳಿಂದ ತಮ್ಮ ಕಾಯಿಲೆ ವಾಸಿ ಮಾಡಿಕೊಂಡು ಸುಖ ಜೀವನವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಇಂದಿನ ಜನರು ಔಷಧಿ ಸೇವನೆಯ ಆರೋಗ್ಯ ಸಾಧಿಸಬಹುದು ಎಂಬ ನಂಬಿಕೆಯನ್ನು ಹೊಂದಿದ್ದಾರೆ. ಆದರೆ ಪ್ರಾಚೀನ ಭಾರತೀಯ ವೈದ್ಯ ಪದ್ಧತಿಯಲ್ಲಿ ಬಣ್ಣ ಮತ್ತು ಆಕ್ಯುಪ್ರೆಷರ್ ಮೂಲಕ ಕೂಡ ದೇಹದ ಆರೋಗ್ಯ ಸುಧಾರಣೆ ಸಾಧ್ಯ. ಪಲ್ಸ್ ಟೆಕ್ನಾಲಜಿಯ ಮೂಲಕ ವಾತ, ಪಿತ್ತ, ಕಫ ಅಸಮತೋಲನ ಮತ್ತು ಅಂಗಾಂಗಗಳ ದುರ್ಬಲತೆ ಗುರುತಿಸಿ ಆಹಾರ ಕ್ರಮ, ದಿನಚರಿ ಹಾಗೂ ಜೀವನ ಶೈಲಿಯಲ್ಲಿ ಬದಲಾವಣೆ ತರಲು ಮಾರ್ಗದರ್ಶನವನ್ನು ನೀಡಲಾಗುತ್ತಿದೆ ಎಂದು ಬಸವ ಅಕಾಡೆಮಿಯ ಹೀಲರ್ ಚಾಂದಿನಿ ಪರಮೇಶ್ ತಿಳಿಸಿದ್ದಾರೆ.
ಮೇಡಮ್, ಹೇಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬಸವ ಆಕ್ಯೂ ಅಕಾಡೆಮಿಯಿಂದ ಫ್ರೀ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇದು ಹೇಗೆ ಅಂದರೆ, ಆರೋಗ್ಯಕ್ಕಾಗಿ ಬರೀ ನಮಗೆ ಆರೋಗ್ಯ ಅಂದರೆ ಕಾಯಿಲೆ ತಪ್ಪಿದಾಗ ಬರೀ ಮೆಡಿಸಿನಿಂದಲೇ ನಾವು ಆರೋಗ್ಯ ಸರಿ ಮಾಡ್ಕೋಬಹುದು ಅನ್ನೋದು ಇವತ್ತಿನ ಜನರ ನಂಬಿಕೆ ಆಗಿದೆ. ಆದರೆ ಇದು ಹೇಗಿದೆ ಅಂದರೆ, ಹಿಂದೆ ಪ್ರಾಚೀನ ಕಾಲದ ವೈದ್ಯ ಪದ್ಧತಿಯಂತೆ ಒಂದು ಆಕ್ಯುಪ್ರೆಷರ್ ಮಾಡೋದ್ರಿಂದ, ಒಂದು ಬಣ್ಣ ಹಾಕೋದ್ರಿಂದ ನಮ್ಮ ಶರೀರದಲ್ಲಿ ನಾವು ಹೇಗೆ ಆರೋಗ್ಯನ ವೃದ್ಧಿಸ್ಕೋಬೋದು, ನಮ್ಮ ನೋವು ಕಡಿಮೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಮ್ಮ ಬಸವರಾಜ್ ಸರ್ 15 ವರ್ಷದಿಂದ ಅದ್ರ ಬಗ್ಗೆ ಒಂದು ರಿಸರ್ಚ್ ಮಾಡಿ ಒಂದು ಉತ್ತಮವಾದ ಒಂದು ಮಾಹಿತಿ ನಮಗೆ ಕೊಟ್ಟಿದ್ದಾರೆ. ಅದು ಹೇಗೆ ಅಂದ್ರೆ, ಅವರು ಪೂರ್ತಿ ಕಷ್ಟಪಟ್ಟು ನಮಗೆ ಊಟನ ಬಾಯಿಗಿಟ್ಟು ನುಂಗಿಸ್ತಾ ಇದ್ದಾರೆ ಅಷ್ಟೇ. ಅದ್ ರೀತಿ ಹೇಗೆ ಎಲ್ಲ ಕಲ್ತಿದ್ದೀವಿ. ಮತ್ತೆ ಅವ್ರದ್ದು ಇದು ಒಂದು ರಿಸರ್ಚ್ ಮಾಡಿ ಇದೊಂದು ನಾಡಿಸ್ವರ ಅಂತೇಳಿ ಇದನ್ನ ಹೀಗೆ ಮೊಬೈಲಿಗೆ ಹಾಕ್ಬಿಟ್ಟು ನಮ್ದು ಪಲ್ಸ್ ಮೇಲೆ ಇಟ್ರೆ ಅದು ನಮ್ಮ ಬಾಡಿಲಿ ಏನ್ ವೇರಿಯೇಷನ್ ಇದೆ, ಯಾವುದು ವಾತ, ಪಿತ್ತ, ಕಫ ಮೂರರಲ್ಲಿ ಪ್ರತಿ ಒಂದು ಆರ್ಗನ್ಸ್ ಏನ್ ಡಿಫಿಷಿಯನ್ಸಿ ಇದೆ ಅನ್ನೋದನ್ನ ಇದು ತೋರಿಸ್ಕೊಡುತ್ತೆ. ಇದರಿಂದ ಹೇಗೆ ಅಂದ್ರೆ ನಮ್ಮ ಯಾವ್ದನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು ಅನ್ನೋದು ಐಡಿಯಾ ಬರುತ್ತೆ. ಮತ್ತೆ ಇದರಲ್ಲಿ ಫುಡ್ ಬಗ್ಗೆ ಹೇಳಿದ್ದಾರೆ, ಪ್ರತಿ ಒಂದ್ರ ಬಗ್ಗೆನೂ ಇದೆ. ಹೇಗೆ ಆರೋಗ್ಯ ಊಟದ ಹೇಗಿರ್ಬೇಕು, ನಮ್ಮ ದಿನಚರಿ ಹೇಗಿರ್ಬೇಕು, ಹೇಗೆ ಯಾವಾಗ ಮಲಗಿ ಯಾವಾಗ ಏಳೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತೆ, ಅದು ಪ್ರತಿ ಒಂದನ್ನು ನಮ್ಗೆ ಅಕಾಡೆಮಿಲಿ ಕಲ್ಸ್ಕೊಟ್ಟಿದ್ದಾರೆ. ಆ ರೀತಿ ಎಲ್ಲ ನಾವು ಹಿಂದಿನ ಜೀವನ ಶೈಲಿ ಏನಿತ್ತು ಅದನ್ನ ಮಾಡೋದ್ರಿಂದ ಹಿಂದಿನವ್ರು ಹೇಗೆ ಆರೋಗ್ಯವಾಗಿದ್ರು ಆ ರೀತಿ ನಾವು ನಡ್ಕೊಂಡ್ರೆ ಈಗಲೂ ನಾವು ಆರೋಗ್ಯ ಕಾಪಾಡ್ಕೋಬಹುದು ಅನ್ನೋದನ್ನ ನಮ್ಮ ಅಕಾಡೆಮಿಯಿಂದ ನಾವು ಕಲ್ತಿದೀವಿ, ಅದನ್ನ ಫಾಲೋ ಮಾಡ್ತಾ ಇದೀವಿ. ಈಗ ನಮ್ಗೆ ಇಲ್ಲಿ ಸಕಲೇಶ್ಪುರದಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಇರ್ಲಿಲ್ಲ. ಅದೊಂದು ಅವೇರ್ನೆಸ್ ಮಾಡ್ಲಿಕ್ಕಾಗಿ ನಾನೊಂದು ಹೆಲ್ತ್ ಕ್ಯಾಂಪ್ ಮಾಡಿದ್ದೀನಿ. ಜನ ಎಲ್ಲ ಚೆನ್ನಾಗಿ ಸೇರಿದ್ದಾರೆ, ಸಂತೋಷ ಆಗ್ತಾ ಇದೆ. ಅದ್ರದ್ದೆಲ್ಲ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಚಾಂದಿನಿ ಪರಮೇಶ್ ಅಂತೇಳಿ, ಬಾಳುಪೇಟೆ ಸಕಲೇಶ್ಪುರ ಹೀಲರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಸಕಲೇಶಪುರದಲ್ಲಿ ಮೊದಲ ಬಾರಿಗೆ ಆಯೋಜಿಸಲಾದ ಈ ಶಿಬಿರದ ಉಪಯೋಗವನ್ನು ಸುಮಾರು 900 ಮಂದಿ ಪ್ರಯೋಜನವನ್ನು ಪಡೆದಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಮಹಿಳಾ ಘಟಕದ ಅಧ್ಯಕ್ಷೆ ನೇತ್ರಾವತಿ, ಶಾಸಕರಾದ ಸಿಮೆಂಟ್ ಮಂಜು ಪತ್ನಿ ಪ್ರತಿಭಾ, ಹೀಲರ್ಗಳಾದ ಸುಬ್ರಹ್ಮಣ್ಯ, ಯೋಗೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.